ನಮಸ್ಕಾರ. ನೋಡಿ, ಬ್ಲೌಸು ಸೈಡಿಗೆ ಐದೈದು ಹೊಲಿಗೆ ಹಾಕ್ಕೊಬಂದು ಕಂಪ್ಲೀಟ್ ಮಾಡಿದೆ. ಹಾಗೆ ಜಿಗ್ ಜಾಗ್ ಮಾಡ್ಕೊಂಡಿದ್ದೀನಿ, ದಾರ ಉಜ್ಕೋಬಾರ್ದಂತ ಎಂಡಿಗೆ. ಈಗ ಬೆನ್ನಿನ ಪಟ್ಟಿ ಮತ್ತು ತೋಳಿನ ಎರಡು ತೋಳಿಗೂ ಹೆಮ್ಮಿಂಗ್ ಮಾಡಿ ಬ್ಲೌಸು ಕಂಪ್ಲೀಟ್ ಮಾಡೋಣ. ನೋಡಿ, ದಾರಕ್ಕೆ ಒಂದೆಳೆ ಸೂಜಿ ಸಾರಿ ಸೂಜಿಗೆ ಒಂದೆಳೆ ದಾರ ಹಾಕ್ಕೊಂಡಿದ್ದೀನಿ, ಹಾಗೂ ಸೈಡಿಗೆ ಒಂದು ಗಂಟು ಹಾಕ್ಕೊಂಡಿದ್ದೀನಿ. ಈಗ ಹೆಮ್ಮಿಂಗ್ ಮಾಡ್ತೀನಿ ನಾನು. ಪಟ್ಟಿ ಈಗ ಹಿಂಭಾಗ ಒಂದೇ ಮೇಲೆ ತಗೊಂಡು ನೋಡಿ ಸೂಜಿ ಕಪ್ಸಿ ಹೊಲಿಗೆ ಹಾಕ್ತಾ ಬರ್ತೀನಿ. ಇದರಿಂದ ನಾವು ಒಂಚೂರು ದಪ್ಪ ಏನಾದ್ರು ಆದರೂ ಮುಂಭಾಗಕ್ಕೂ ಜಾಯಿಂಟ್ ಮಾಡಿ ತರ್ಸ್ಕೊಳ್ಳೋದಿಲ್ಲಲ್ಲ, ಹಾಗಾಗಿ ನಮಗೇನು ತೊಂದರೆ ಆಗೋದಿಲ್ಲ. ಇಲ್ಲ ಆ ಕಡೆ ನಾವು ಹೆಮ್ಮಿಂಗಿದು ಕಟ್ ಮಾಡಿ ಮತ್ತು ಹೊಸದಾಗಿಂದ ಮಾಡ್ಕೋಬೇಕಾಗುತ್ತೆ. ನೋಡಿ, ನೀಟಾಗಿ ಮುಂಭಾಗಕ್ಕೆ ಬರುವ ಸೂಜಿ ಒಂಚೂರು ಕಪ್ಸ್ಕೊಂಡು ಮೇಲೆ ಪಟ್ಟಿ ಮೇಲೆ ಎಳ್ಕೊಂಡು ಹೊಲಿಗೆ ಮಾಡ್ತೀನಿ. ನಿಧಾನವಾಗಿ ಮಾಡ್ತಾ ಬರಬೇಕು. ಒಂದು ನಾಲ್ಕೈದು ಸ್ಟಿಚ್ಚಿಗೆ ಆದ ತಕ್ಷಣ ದಾರ ಎಳೆದು ತೊಗೋತೀನಿ. ಭಾಳ ಜೋರಾಗಿ ದಾರ ಎಳಿಬಾರ್ದು, ಹಾಗಾಗಿ ಲೂಸು ಬಿಡಬಾರ್ದು. ಹಾಗಂತ ಲೂಸ್ ಬಿಟ್ಟರೂ ಬ್ಲೌಸ್ ಕೊಟ್ಟೆ ಆಗಿಬಿಡುತ್ತೆ, ಹೆಮ್ಮಿಂಗ್ ನೀಟಾಗಿ ಬರೋದಿಲ್ಲ. ಹಾಗಾಗಿ ಸ ಆದಷ್ಟು ಹುಷಾರಿಂದ ಎಳೆದು ತಗೋಬೇಕು. ನೋಡಿ, ಹೀಗೆ ಮಾಡ್ತಾ ಹೋಗ್ತೀನಿ. ಟಕ್ಸ್ ಬಂದಲ್ಲಿ ನಾವೇನು ಕೆಳಗಡೆ ಅರ್ಧ ಇಂಚು ಮೇಲೆ ಸಣ್ಣ ಮಾಡ್ಕೋತ ಬಂದಿದ್ದೀವಲ್ಲ, ಹಾಗಾಗಿ ನಾನು ಪಟ್ಟಿಗೆ ಒಂದು ನೆರಿಗೆ ಇಟ್ಕೊಂಡಿದ್ದೀನಲ್ಲ, ಇಲ್ಲಿ ನೋಡಿ ಅದು ಗ ಪಟ್ಟಿ ಸ್ಟ್ರೇಟೇ ಬರುತ್ತೆ, ಮೇಲೆ ಸಣ್ಣ ಇರೋದ್ರಿಂದ ಬಟ್ಟೆ ಕರೆಕ್ಟ್ ಇದಾಗುತ್ತೆ ನೋಡಿ. ಹಾಗಾಗಿ ಯಾವಾಗೂ ಕೆಳಗೆ ನೆನಪಿಟ್ಟು ಟಕ್ಸ್ ಬಂದಲ್ಲಿ ಒಂದು ಸಣ್ಣ ನೆರಿಗೆ ಕೊಟ್ಕೋಬೇಕು. ಮೇಲೆ ಬಂದಂಗೆ ಬ್ಲೌಸು ಅದು ಅಗಲ ಆಗುತ್ತಲ್ಲ ನಮ್ಮದು ಮೇಲೆ ಟಕ್ಸು. ನೋಡಿ, ಸಪೂರಾಗಿ ಕಾಲಿಂಚ್ ಕಾಲಿಂಚನ ನಿಧಾನವಾಗಿ ಕಮ್ಮಿ ಮಾಡ್ತಾ ಬರ್ತೀವಲ್ಲ, ಹಾಗಾಗಿ ಇದೊಂದು ಲಕ್ಷ್ಯದಲ್ಲಿ ಇಟ್ಕೋಬೇಕು. ಯಾವಾಗೂ ಪಟ್ಟಿ ಕೂಡಿಸ್ತಾನ ಎರಡು ಟಕ್ಸ್ ಬರುವಲ್ಲಿ ಒಂದು ಸಣ್ಣ ನೆರಿಗೆ ಇಟ್ಕೋಬೇಕು. ನೋಡಿ, ಹೀಗೆ ಹೆಮ್ಮಿಂಗ್ ಮಾಡ್ತಾ ನಾನು ಹಿಂಭಾಗದ ಪಟ್ಟಿ ಕೂಡಿಸ್ತೀನಿ. ಹಾಗೆ ತೋಳಿನ ಎರಡು ಭಾಗಕ್ಕೂ ಹೆಮ್ಮಿಂಗ್ ಮಾಡಿ ಬ್ಲೌಸ್ ಕಂಪ್ಲೀಟ್ ಮಾಡ್ಕೊಬರ್ತೀನಿ.
ನೋಡಿ, ಹೆಮ್ಮಿಂಗ್ ಮಾಡಿದ್ದಾಯಿತು, ಬ್ಲೌಸು ಫೈನಲ್ ರೆಡಿ ಆಯಿತು. ನಾ ಮೊದಲು ಹೇಳಿದಾಗೆ ನೋಡಿ, ಸೈಡಿಗೆ ಜಿಗ್ ಜಾಗ್ ಸ್ಟಿಚ್ ಮಾಡಿ ತೋಳಿನ ಮತ್ತು ಬ್ಲೌಸು ಜಾಯಿಂಟ್ ಮಾಡ್ದಲ್ಲಿ ಎರಡು ತೋಳು ಜಾಯಿಂಟ್ ಮಾಡಿದ್ದು ಆ ಜಾಯಿಂಟಿನ ಭಾಗ ಎಲ್ಲ ಕಡೆ ಜಿಗ್ ಜಾಗ್ ಮಾಡ್ಕೊಂಡಿದ್ದೀನಿ. ನೋಡಿ ಫೈನಲ್ ಲುಕ್ ಹೇಗೆ ಕಾಣುತ್ತೆ ಅಂತ. ಇಲ್ಲಿ ಒಂಚೂರು ಬೆಂಡಾಗಿರುತ್ತೆ, ಅದು ಹಾಗೇ ಇರಬೇಕಂತ ಹೇಳ್ತಾರೆ ಟೇಲರ್ಸ್ ಎಲ್ಲ, ಅಂದರೆ ಬ್ಲೌಸ್ ನೀಟಾಗಿ ಬಂದಿದೆ ಅಂತ ಅರ್ಥ. ನೋಡಿ, ಎಲ್ಲ ಹುಕ್ ಹಾಕಿ ತೋರಿಸ್ದೆ. ನಾನು ಇಲ್ಲಿ ಎಂಡಿಗೆ ಒಂದು ಇಂಚಿನ ಅಂತರದಲ್ಲಿ ಇನ್ನೊಂದು ಐ ಇಟ್ಕೊಂಡಿದ್ದೀನಿ. ನಾವೇನಾದ್ರು ಚೂರು ಮೈ ಇಳಿಸಿದ್ವಿ ಅಂದರೆ ನೋಡಿ ಅದಕ್ಕೆ ಹಾಕ್ಕೋಬೋದು, ಮತ್ತು ಸೈಡಿಗೆ ಮತ್ತೊಂದು ಹೊಲಿಗೆ ಹಾಕ್ಕೋಬೇಕು ಅಂತೇನಿಲ್ಲ ಟೈಟ್ ಮಾಡ್ಕೊಳ್ಳಿಕ್ಕೆ. ನೋಡಿ ಎಷ್ಟು ನೀಟಾಗಿ ಕಾಣುತ್ತೆ ಬ್ಲೌಸು. ನೋಡಿ ನಾನು ವೇರ್ ಮಾಡೋ ತೋರಿಸ್ತೀನಿ, ನೀಟಾಗಿ ಮಡಚಿ ತೋರಿಸಿದೆ. ನೋಡಿ ವೇರ್ ಮಾಡಿ ತೋರಿಸ್ತೀನಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಹೆಮ್ಮಿಂಗೆಲ್ಲ ಅಗದಿ ಕರೆಕ್ಟ್ ಬಂದಿದೆ, ಟಕ್ಸ್ ಕೊಟ್ಟಿದ್ದು ನೀಟಾಗಿದೆ. ನಿಮಗೆ ಈ ಬ್ಲೌಸ್ ಹೊಲಿಯೋ ಸೀರೀಸು ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ನೋಡಿ ನಾನು ಒಂಚೂರು ಲೂಸ್ ಇಟ್ಕೊಂಡಿದ್ದೀನಿ, ಕಾಟನ್ ಬಟ್ಟೆ ಅಲ್ವಾ, ಒಮ್ಮೆ ವಾಶ್ ಮಾಡಿ ನೋಡಿ, ಆಮೇಲೆ ಬೇಕಾದ್ರೆ ಇನ್ನೊಂದು ಸ್ಟಿಚ್ ಹಾಕ್ಕೊಡ್ತೀನಿ. ನಾ ಯೂಸ್ವಲಿ ಸ್ವಲ್ಪ ಲೂಸೇ ಇಟ್ಕೊಳ್ಳೋದು, ಆರಾಮಾಗುತ್ತೆ ಸೆಕೆಗಾಲದಲ್ಲೆಲ್ಲ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.